ಇವತ್ತು ನಮ್ಮ ಆಳಿಗೆ ಮಂದಿ ಮುಂದೆ ಏನೇನು ಗದ್ದಲಕ್ಕೈತಿ ಒಪ್ಕೊಂಡ್ರು. ಇಟ್ಟು ಬಾರಿ ಬಾರಿ ಹಾಡಗಳು ಕಾಸಣ್ಣ ಯಾವುದೇ ಹಾಡ ಬಿಟ್ರು ಎಮ್ಮ ಲೆಕ್ಕದಾಗ ಹೋಗ್ತಾವ್ರಿ, ಎಮ್ಮ ಲೆಕ್ಕದಾಗ ಹೋಗ್ತಾವು. ಆದ್ರೂ ಈ ಪುಣ್ಯಾತ್ಮ ಬರೀ ಹಾಡಗಳು ಎಲ್ಲ ಲವ್ ಫೀಲಿಂಗ್ ಜಾನಪದ ಹಾಡುಗಳೇ ಇರ್ತಾವ. ಆದ್ರೂ ನಿಮ್ಮ ಲವ್ ಸಕ್ಸಸ್ ಆದ್ರೂ ಲವ್ ಫೀಲಿಂಗ್ ಜಾನಪದ ಹಾಡ ಬರೀತೀರಪ್ಪ ಅಂದ್ರೆ ನಿಮಗ ಹಿಂದಕ್ಕೆ ಯಾವ ಹುಡುಗಿ ಕೈ ಕೊಟ್ಟು ಹೋಗ್ಯಾಳ, ಯಾರನ್ನ ಮನಸ್ಸಿನಾಗ ಇಟ್ಕೊಂಡು ಈ ಲವ್ ಫೀಲಿಂಗ್ ಜಾನಪದ ಹಾಡ ಬರೀತೀರಿ?
ಅದು ಇಲ್ಲ, ಅದು ಎಲ್ಲರ ಮುಂದೆ ಹೇಳೋದಿರ್ತದ, ಎಲ್ಲರ ಜೀವನದಾಗ ಆಗಿರ್ತದ. ಆ ನಮ್ ದೋಸ್ತರದ ಲವ್ ಬ್ರೇಕಪ್ ಆಗೈತಲ್ಲ ಯಾರ್ದು? ಅಲ್ಲಿ ನೋಡ್ದ, ಒಂದ ಎರಡ ಅವು ಬರ್ತಾವ, ಸ್ವಾಭಾವಿಕ ಏನಾಗಿರ್ತಾವ ಬಂದ್ ಬಿಡ್ತಾವ. ನಿನಗೆಲ್ಲ ಬಿಡಿ ಬಿಡಿಸಿ ಹೇಳ್ಬೇಕನ?
ಅದಕ್ಕೆ ಹೇಳ್ತಾರ್ರಿ, ಆಡು ಮುಟ್ಟದ ಸೊಪ್ಪಿಲ್ಲತ್ತ, ಲವ್ ಫೇಲ್ಯೂರ್ ಭಗ್ನ ಪ್ರೇಮಗಳು ಇರುವುದೇ ಇರುವಂತ ಯಾವುದೇ ಊರೇ ಇಲ್ಲ ಅಂತ.
ಓಕೆ,
ಹಂಗಾಗಿ ಸೊ ನಮ್ಮ ಕಾಸು ಅಣ್ಣಂದು ಹಿಂದಕ್ಕೆ ಏನಾಗ್ಯಾವ ಆಗ್ಯಾವ ಬೇ, ನೀ ಮತ್ತ ಅವು ಮಾನಸಿಕ ತಗೊಂಡ್ ಇದು ಮಾಡ್ಬೇಡ. ನಮ್ ಗಂಡ್ಮಕ್ಳದಾಗ ಬರತ್.
ದಯವಿಟ್ಟು.
ಅಣ್ಣ ಹಂಗ ಅಂದ ಅಂದ ನಿಂದ ಮದುವೆ ಆಗಿಲ್ಲ ಅಣ್ಣ.
ಏ ನನಗ ಕನ್ನಡದಾಗ ಇಷ್ಟ ಆಗದೆ ಇರೋ ಒಂದೇ ಒಂದು ಪದ ಅಂದ್ರೆ ಅಣ್ಣ.
ಬ್ರದರ್.
ಅವಿ ಬಾ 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 ಸಣ್ಣ ಬಾ ಬಾ.
ಮಾಮ.
ಮಾತಾಡ.
ಮಾಮ.
ರಕ್ತದಲ್ಲಿ ಬರೆದಿರುವೆ, ರಕ್ತದಲ್ಲಿ ಬರೆದಿರುವೆ ಬಣ್ಣ ಎನಬೇಡ, ರಕ್ತದಲ್ಲಿ ಬರೆದಿರುವೆ ಬಣ್ಣ ಎನಬೇಡ, ಹುಡುಗಿ ನಿನ್ನ ಪ್ರೀತಿಸಾಕತ್ತೀನಿ, ದಯವಿಟ್ಟು ಅಣ್ಣ ಅನ್ಬೇಡ.
ಏನಂತ?
ನೋಡ್ರಿ, ಅಣ್ಣ ನಮಸ್ಕಾರ.
ವಾಪಸ್ ತಗೋಣ ಈ ಮಾತನ್ನ, ವಾಪಸ್ ತಗೋ.
ವಾಪಸ್ ತೊಳೆ ಆತ ಬಿಡ್ಬ. ನಿಮ್ ತಂಗಿ ಅದಾಳ ಇಲ್ಲೋ? ನಿಮ್ ತಂಗಿ ನಂಬರ್ ಕೊಡು, ನಾ ವಾಪಸ್ ತಗೋತೀನಿ. ಕಾಸೋಣ ಇಬ್ರು ನಾವಳೆ. ಎಸ್, ಬಹಳ ಸಂತೋಷ, ಧನ್ಯವಾದಗಳು. ಸೊ ನಮ್ಮ ದೋಸ್ತಿಗೋಸ್ಕರ ಪ್ರಾಣ ಕೊಡಕ್ ರೆಡಿ ಇರೋ ಮಹಾರಾಷ್ಟ್ರ ರಾಜ್ಯದ ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟ್ ತಾಲೂಕಿನ ಭೀಮಾ ನದಿ ಎಡದಂಡೆಯಲ್ಲಿರೋ ನಮ್ಮ ಆಳಗಿ ಊರಿನ ಜನ ಜನ ಹುಲಿ ಹುಲಿ ಹುಲಿಗ ಕಣ್ರಿ ನಾವು. ನಿಜಕ್ಕೂ ಗಂಡು ಮೆಟ್ಟಿನ ನೆಲ, ಪರಮ ಪವಿತ್ರ ಪುಣ್ಯ.